ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಕೆ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಕಾನೂನಿನಲ್ಲಿ ಎಲ್ಲದಕ್ಕೂ ಕೂಡ ಒಂದು ಲಿಮಿಟೇಷನ್ ಅಂತ ಇರುತ್ತೆ. ಅದನ್ನು ಮೀರಿದಂಥ ಸಂದರ್ಭದಲ್ಲಿ ಕಾನೂನು ಸಂಕಷ್ಟವನ್ನು ಎದುರಿಸಬೇಕಾಗುತ್ತೆ. ಈಗ ಕೆಲವರ ಮೇಲೆ ಈ ಮೈಲಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಹಳೆಯ ವಿಡಿಯೋಸ್ಗಳು ಅಥವಾ ಬೇರೆ ಬೇರೆ ವಿಡಿಯೋಸ್ಗಳನ್ನು ಬಳಸಿಕೊಂಡು ಅವಹೇಳನಕಾರಿ ಪೋಸ್ಟ್ಗಳನ್ನು ಮಾಡುವಂಥವರ ವಿರುದ್ಧ ಈಗ ಸಂತ್ರಸ್ತ ಮಹಿಳೆ ಮತ್ತು ದೂರನ್ನು ಕೂಡ ಕೊಟ್ಟಿದ್ದಾಳೆ. ಬೆಳಗಾವಿ ಜಿಲ್ಲೆಯಲ್ಲಿ ಈ ದೂರು ಕೂಡ ದಾಖಲಾಗಿದೆ. ಇದರ ಬಗ್ಗೆ ಈ ಸಾರಾಂಶ ಏನಿದೆ, ಆ ಒಂದು ಪ್ರತಿಯಲ್ಲಿ ಸಾರಾಂಶ ಏನಿದೆ, ಈಗಾಗಲೇ ಇಬ್ಬರ ಮೇಲೆ ದೂರು ಕೂಡ ದಾಖಲಾಗಿದೆ, ಅದು ಏನೇ ಇರ್ಬೋದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಈ ಒಂದು ವಿಡಿಯೋನ ನೀವು ಕೊನೆಯವರೆಗೂ ನೋಡಲೇಬೇಕು. ಕೇವಲ ಈ ಒಂದು ಮಾಹಿತಿ ಮೈಲಾರಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಾನು ಚರ್ಚೆ ಮಾಡ್ತಾ ಇಲ್ಲ. ಸೊ ಇದೊಂದು ಉದಾಹರಣೆ ಅಷ್ಟೇ. ಈ ಕುರಿತಾಗಿ ಮುಂದಿನ ಜೀವನದಲ್ಲಿ ನೀವು ಹೇಗಿರಬೇಕು, ಯಾವುದಕ್ಕೂ ಕೂಡ ಒಂದು ಚೌಕಟ್ಟಂತ ಇರುತ್ತಲ್ಲ, ಆ ಕುರಿತಾಗಿ ನಿಮಗೆ ಒಂದು ಎಚ್ಚರಿಕೆಯನ್ನು ತಲುಪಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೀನಿ. ಸೊ ನಮ್ಮ ಹತ್ರ ಮೊಬೈಲ್ ಇದೆ, ಸಿಸ್ಟಮ್ ಇದೆ, ಅಥವಾ ಇನ್ನೇನೋ ನಾವು ಮಾತನಾಡುವಂಥದ್ದು ಅಥವಾ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥದ್ದು, ಇದೆಲ್ಲದಕ್ಕೂ ಕೂಡ ಸ್ವತಂತ್ರ ಇದೆ ಅನ್ನೋ ಕಾರಣಕ್ಕೆ ನಮ್ಮ ಮನಸ್ಸಿಗೆ ಬಂದ ರೀತಿಯಲ್ಲಿ ನಡೆದುಕೊಳ್ಳೋದು ತಪ್ಪಾಗುತ್ತೆ. ಇನ್ನೊಬ್ಬರಿಗೆ ನೋವುಂಟು ಮಾಡುವಂತಹ ಅವಹೇಳನಕಾರಿ ಪೋಸ್ಟ್ಗಳನ್ನು ಹಾಕೋದ್ರಿಂದನೂ ಕೂಡ ಕಾನೂನು ಸಂಕಷ್ಟ ಎದುರಿಸಬೇಕಾಗುತ್ತೆ. ಅದರಲ್ಲೂ ಕೂಡ ಈ ಒಂದು 18 ಏಜ್ಗಿಂತ ಒಳಗಡೆ, ಅಂದರೆ ಅವರ ವಿರುದ್ಧ ಅಥವಾ ವಿಶೇಷವಾಗಿ ಮಹಿಳೆಯರ ವಿರುದ್ಧ ಈ ರೀತಿಯಾಗಿ ಅವಹೇಳನಕಾರಿ ಅಥವಾ ಇನ್ನೇನೋ ಪೋಸ್ಟ್ಗಳನ್ನು ಹಾಕೋದ್ರಿಂದ ಕಾನೂನು ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಆಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಆ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ಮೈಲಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಸಂತ್ರಸ್ತ ಮಹಿಳೆ ಏನಿದ್ದಾಳೆ ಅಥವಾ ಮೈಲಾರಿ ವಿರುದ್ಧ ದೂರನ್ನು ಕೊಟ್ಟಿರ್ತಕ್ಕಂಥ ಆ ಯುವತಿ ಒಂದು ವಿಡಿಯೋ ಕೂಡ ಮಾಡಿಬಿಟ್ಟಿದ್ಲು. ಹಳೆಯ ವಿಡಿಯೋ ಅದು, social media ದಲ್ಲಿ ಯಾರೋ ವೈರಲ್ ಮಾಡಿದ್ದಾರೆ, ಈಗ ಕ್ಷಮೆ ಕೇಳಿದ್ದಾರೆ, ಅದು ನಾನು ಷಡ್ಯಂತ್ರ ಮಾಡಿದ್ದೀನಿ, ನಾನು ಅವರ ಹೆಸರನ್ನು ಕೆಡಿಸೋದಕ್ಕೆ ಹಾಗೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೆ ಅನ್ನೋ ರೀತಿಯಲ್ಲಿ ಒಂದು ವಿಡಿಯೋ. ಸೊ ಅವಳು ಅದಕ್ಕೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾಳೆ. ಇದರ ಕುರಿತಾಗಿ ನಾನು ಹೆಚ್ಚು ವಿವರವನ್ನು ಕೂಡ ಕೊಡೋದಿಲ್ಲ. ಈ ಹಿಂದೆ ಇದರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೂಡ ನಿಮ್ಮೊಟ್ಟಿಗೆ ಹಂಚಿಕೊಂಡು ಬಿಟ್ಟಿದ್ದೆ. ಪದೇ ಪದೇ ಆ ವಿಚಾರವನ್ನು ಇಲ್ಲಿ ವ್ಯಕ್ತಪಡಿಸೋದು ಸರಿಯಲ್ಲ. ಹಾಗಾಗಿ ಸೊ ಒಂದು ಸಂಕ್ಷಿಪ್ತವಾಗಿ ಹೇಳೋದಾದರೆ ಅದು ಹಳೆ ವಿಡಿಯೋ, ಅದನ್ನು ಈಗ ಮನಸ್ಸಿಗೆ ಬಂದ ರೀತಿಯಲ್ಲಿ ಕೆಲವೊಂದಿಷ್ಟು ಜನ ಅದನ್ನು ವೈರಲ್ ಮಾಡ್ತಾ ಇದ್ದಾರೆ, ಅದು ಸುಳ್ಳು ಅನ್ನೋ ರೀತಿ ಮತ್ತೊಂದು ವಿಡಿಯೋವನ್ನು ಕೂಡ ಕ್ರಿಯೇಟ್ ಮಾಡಿದ್ಲು. ಈಗ ಆ ರೀತಿಯಾಗಿ ಯಾರೆಲ್ಲ ವೈರಲ್ ಮಾಡ್ತಾ ಇದ್ದಾರೋ ಅವರ ವಿರುದ್ಧವೂ ಕೂಡ ದೂರನ್ನು ಕೊಡೋದಾಗಿ ಎಚ್ಚರಿಕೆಯನ್ನು ಕೂಡ ಒಂದು ವಿಡಿಯೋದಲ್ಲಿ ಆ ಯುವತಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಕೊಟ್ಟು ಬಿಟ್ಟಿದ್ಲು. ಇದೆಲ್ಲವೂ ಕೂಡ ಆದ ಬಳಿಕ ಈಗಾಗಲೇ ಇಬ್ಬರ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಅವರನ್ನು ಕೂಡ ಪೊಲೀಸರು ಬಲೆ ಬೀಸ್ತಾರೆ. ಏನಾಗುತ್ತೆ ಅಂತಂದ್ರೆ, ಅಪ್ರಾಪ್ತರ ವಿರುದ್ಧ ಮಾತನಾಡೋದಿದೆಯಲ್ಲ, ನಿಜಕ್ಕೂ ತುಂಬಾ ಕಷ್ಟದ ವಿಚಾರ. ಸತ್ಯ ನಿಮಗೆ ಗೊತ್ತಿದ್ರೂ ಕೂಡ ಮಾತನಾಡೋದು ಕಷ್ಟ ಆಗುತ್ತೆ. ಯಾಕೆಂತಂದ್ರೆ ಅದರದ್ದೇ ಆದಂಥ ಕಾನೂನಿದೆ. ಹಾಗಾಗಿ ನಾವು ಅದರ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೂ ಕೂಡ ಆಗೋದಿಲ್ಲ. ಸತ್ಯಾಸತ್ಯತೆ ಏನಾದರೂ ಗೊತ್ತಿದ್ರೆ ಅದಕ್ಕೂ ಒಂದು ಲಿಮಿಟೇಷನ್ ಅಂತ ಇರುತ್ತೆ. ಸೊ ಅದನ್ನು ಕೆಲವೊಂದಿಷ್ಟು ನಾವು ಗೌಪ್ಯವಾಗಿ ಇಡಬೇಕಾಗುತ್ತೆ. ಸೊ ನೀವು ಆ ಗೌಪ್ಯತೆಯನ್ನು ಕಾಪಾಡಿಕೊಳ್ಳದೆ ಅಥವಾ ಬಹಿರಂಗವಾಗಿ ಎಲ್ಲ ಮಾಹಿತಿಯನ್ನು ಹಂಚಿಕೊಳ್ಳೋದು ಕೂಡ ತಪ್ಪಾಗುತ್ತೆ. ಹಾಗಾಗಿ ನಿಮ್ಮ ಮೇಲೆ ಕೇಸ್ ದಾಖಲಾಗುವಂಥ ಸಾಧ್ಯತೆ ಇರುತ್ತೆ. ಕೇವಲ ಈ ಮೈಲಾರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹೇಳ್ತಾ ಇಲ್ಲ, ಎಲ್ಲ ವಿಚಾರಕ್ಕೂ ಸಂಬಂಧಪಟ್ಟ ಹಾಗೆ ಈ ಒಂದು ಅಪ್ರಾಪ್ತರು ಅನ್ನೋದೇನಿದೆಯಲ್ಲ, ಅದರಲ್ಲೂ ಕೂಡ ವಿಶೇಷವಾಗಿ ಮಹಿಳೆಯರಿಗೂ ಕೂಡ ಒಂದು ಕಾನೂನುಗಳಿದ್ದಾವೆ. ಆ ಒಂದು ಅಡಿಯಲ್ಲಿ ಸಾಕಷ್ಟು ಕೇಸುಗಳು ದಾಖಲಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಈ ಒಂದು ಕೇಸ್ಗಳಲ್ಲಿ ಅಥವಾ ಯಾವುದೇ ಕಾರಣಕ್ಕೂ ಈ ಕೇಸ್ಗಳು ದಾಖಲಾದಂಥ ಸಂದರ್ಭದಲ್ಲಿ ಅಲ್ಲಿಂದ ಫೇಸ್ ಮಾಡೋದು ತುಂಬ ಕೂಡ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ತುಂಬ ಸ್ಟ್ರಿಕ್ಟ್ ಆದಂತಹ ಒಂದು ಕಾಲಮ್ಗಳಿದ್ದಾವೆ, ಸೆಕ್ಷನ್ಸ್ಗಳಿದ್ದಾವೆ. ಸೊ ಅವುಗಳನ್ನು ನೀವು ಅರ್ಥ ಮಾಡಿಕೊಳ್ಳದೆ ಅಥವಾ ಅದನ್ನು ಓದಿಕೊಳ್ಳದೆ ಹೇಗೆ ಬೇಕೋ ಹಾಗೆ ಮಾತನಾಡ್ತೀವಿ ಅನ್ನೋದು ಕೂಡ ತಪ್ಪಾಗುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಪ್ರಾಪ್ತರ ಬಗ್ಗೆ ಮಾತನಾಡಬೇಕಾದ್ರೆ ಅಥವಾ ಅವರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಬೇಕಾದ್ರೆ ಒಂದು ಚೌಕಟ್ಟಂತ ಇರುತ್ತೆ. ಅದನ್ನು ಹೊರತುಪಡಿಸಿ ಒಂದು ಸ್ವಲ್ಪನೂ ಕೂಡ ಆಚೆ ಈಚೆ ಆದರೂ ಕೂಡ ನಿಮ್ಮ ಮೇಲೆ ದೂರು ದಾಖಲಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಅದು ನಿಮ್ಮ ಗಮನದಲ್ಲಿ ಇರಲಿ. ಈಗ ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನರಿಗೆ ಪರಿಸ್ಥಿತಿ ಕೂಡ ಬಂದಿದೆ. ಈಗಾಗಲೇ ಅಧಿಕೃತವಾಗಿ ಒಂದು ಕಾಫಿಯಲ್ಲಿರುವಂಥದ್ದು ಅಥವಾ ಆ ಒಂದು ಕಂಪ್ಲೇಂಟ್ನಲ್ಲಿರುವಂಥದ್ದು ಇಬ್ಬರ ಹೆಸರು ಕೂಡ ಮೆನ್ಷನ್ ಆಗಿದೆ. ಅವರ ಹೆಸರನ್ನು ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಜೊತೆಗೆ ದೂರು ಕೊಟ್ಟಿರ್ತಕ್ಕಂಥವ್ರು ಯಾರು ಏನು ಈಗಾಗಲೇ ನಿಮಗೆ ಗೊತ್ತಾಗಿದೆ. ಆ ಒಂದು ಮಹಿಳೆಯ ಹೆಸರನ್ನು ಕೂಡ ಹೇಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಅವರ ಒಂದು ಪತ್ತೆ ಏನಿರುತ್ತೆ ಅದನ್ನು ಎಲ್ಲಿ ಕೂಡ ಪ್ರಸಾರ ಕೂಡ ಮಾಡ್ತಾ ಇಲ್ಲ. ಸೊ ನಿಮಗೆ ಎಚ್ಚರಿಕೆ ಇರಲಿ ಅನ್ನೋ ಕಾರಣಕ್ಕೆ ಈ ಒಂದು ಮಾಹಿತಿನ ಹಂಚ್ಕೊಳ್ತಾ ಇರುವಂಥದ್ದು. ಸೊ ಯಾವುದೇ ಕೇಸ್ನಲ್ಲಿ ನಾವು ಯಾರ್ದೋ ಅಭಿಮಾನಿ ಇದ್ದೀವಿ ಅಥವಾ ಇನ್ನೇನೋ ಇದ್ದೀವಿ ಅನ್ನೋ ಕಾರಣಕ್ಕೆ ಏನು ಬೇಕಾದರೂ ಮಾಡುತ್ತೆ ಅಂದರೆ ಅಥವಾ ಏನು ಬೇಕಾದರೂ ಮಾಡಿದರೂ ನಡೆಯುತ್ತೆ ಅಂತ ಅಂದ್ಕೊಂಡ್ರೆ, ಅಥವಾ social media ದಲ್ಲಿ ನಮ್ಮನ್ನ ಯಾರು ಗಮನಿಸ್ತಾರೆ, ನಾವೆಲ್ಲೋ ಇರ್ತೀವಿ, ನಮ್ಮನ್ನು ಗುರುತಚ್ಚೋದಕ್ಕೆ ಹೇಗೆ ಸಾಧ್ಯ ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ದಯವಿಟ್ಟು ಆ ತಪ್ಪು ಕಲ್ಪನೆಯಿಂದ ಹೊರಗಡೆ ಬನ್ನಿ. ಇಲ್ಲಿ ಕಾನೂನು ತುಂಬ ಸ್ಟ್ರಿಕ್ಟ್ ಆಗಿದೆ, ತುಂಬ ಎಚ್ಚರದಿಂದ ಇದೆ. ಸೊ ಯಾವತ್ತೂ ಕೂಡ ಎಲ್ಲವೂ ಕೂಡ ನಿಮ್ಮ ಸುತ್ತಮುತ್ತನೇ ಇರುತ್ತೆ. ಸೊ ನಿಮ್ಮ ಹತ್ರ ಒಂದು ಆ್ಯಂಡ್ರಾಯ್ಡ್ ಮೊಬೈಲ್ ಇದೆ ಅಂದರೆ ನೀವು ಯಾವ ಸಂದರ್ಭದಲ್ಲೂ ಬೇಕಾದರೂ ಹೇಗೆ ಬೇಕಾದರೂ ನಿಮ್ಮನ್ನು ಕ್ಯಾಪ್ಚರ್ ಮಾಡುವಂತಹ ಸಾಮರ್ಥ್ಯ ಈಗ ಒಂದು ಟೆಕ್ನಾಲಜಿಗೆ ಇದೆ. ನೀವೆಲ್ಲೇ ಅಡಿಗೆ ಕೂತ್ಕೊಂಡಿದ್ರು ಕೂಡ ನಿಮ್ಮನ್ನು ಬಂಧಿಸುವಂಥ ಸಾಮರ್ಥ್ಯವನ್ನು ನಮ್ಮ ಪೊಲೀಸ್ ಇಲಾಖೆ ಕೂಡ ಹೊಂದಿದೆ. ಸೊ ಹಾಗಾಗಿ ದಯವಿಟ್ಟು ಎಚ್ಚರವಾಗಿರಿ. ಯಾರ ಬಗ್ಗೆ ಮಾತನಾಡೋದು ಕೂಡ ತಪ್ಪು ಅಂತ ನಾನು ಹೇಳೋದಿಲ್ಲ. ಅದೆಲ್ಲದಕ್ಕೂ ಕೂಡ ಒಂದು ಇತಿಮಿತಿ ಅಂತ ಇರುತ್ತೆ. ಪದ ಬಳಕೆಯಲ್ಲಿ ಲಿಮಿಟೇಷನ್ ಬೇಕಾಗುತ್ತೆ. ಹೇಗೆ ಬೇಕೋ ಹಾಗೆ ಮಾತನಾಡೋದ್ರಿಂದ ಸುಮ್ಮನೆ ಕೂತ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಈಗೇನು ಯಾರಿಗೆ ಅದರಿಂದ ಬೇಜಾರಾಗಿರುತ್ತೆ ಅಥವಾ ಅವರಿಗೆ ಯಾರಿಗೆ ಮನಸ್ತಾಪವಾಗಿರುತ್ತೆ ಅವರು ಖಂಡಿತವಾಗಿಯೂ ದೂರನ್ನು ಕೊಡ್ತಾರೆ. ಆ ದೂರನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಕಾನೂನು ಸಂಕಷ್ಟವನ್ನು ಎದುರಿಸುವಂಥ ಪರಿಸ್ಥಿತಿ ನಿಮಗೆ ಬಂದು ಬಿಡುತ್ತೆ. ದಯವಿಟ್ಟು ಎಚ್ಚರವಾಗಿರಿ. ನಾವು ಏನು ಬೇಕಾದರೂ ಮಾಡಿದ್ರು ನಡೆಯುತ್ತೆ ಅಂತ ಅಂದ್ಕೊಂಡ್ರೆ ಅದು ಸುಳ್ಳು. ನಾನು ಪದೇ ಪದೇ ನಿಮಗೆ ಹೇಳ್ತಾ ಇದ್ದೀನಿ. ಪದೇ ಪದೇ ಹೇಳ್ತಾ ಇರೋದು ಏಕೆ ಅಂತಂದರೆ ನೀವು ಏನು ಬೇಕಾದರೂ ಮಾಡಿದರೂ ನಡೆಯೋದು ಸಾಧ್ಯವಿಲ್ಲ. ಸೊ ನಮ್ಮಪ್ಪ ಅದು ಇದ್ದಾರೆ, ನಮ್ಮಪ್ಪ ಇದು ಇದ್ದಾರೆ, ಅದೆಲ್ಲವೂ ಕೂಡ ಸುಳ್ಳು. ಕಾನೂನಿನಲ್ಲಿ ಎಲ್ಲರೂ ಕೂಡ ತಲೆ ಬಾಗಿಸಲೇಬೇಕು, ಎಲ್ಲರೂ ಕೂಡ ಕಾನೂನಿಗೆ ತಲೆ ತಗ್ಗಿಸಿ ನಡಿಲೇಬೇಕು. ಕಾನೂನು ಏನು ಕ್ರಮಗಳಿದ್ದಾವೆ ಅದನ್ನೆಲ್ಲರೂ ಕೂಡ ತಪ್ಪು ಮಾಡಿರ್ತಕ್ಕಂಥವ್ರು ಅನುಭವಿಸಲೇಬೇಕು. ಸೊ ಇಂತಹದ್ದೊಂದು ಬೆಳವಣಿಗೆ ಈಗ ಆಗಿರ್ತಕ್ಕಂಥದ್ದು. ಸೊ ಇದು ಒಂದು ಉದಾಹರಣೆ ಅಷ್ಟೇ. ಸಾಕಷ್ಟು ಜನರು ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ದರ್ಶನ್ ಕೇಸ್ನಲ್ಲಿ ರಮ್ಯಾ ಅವರಿಗೆ ಮೆಸೇಜ್ ಮಾಡಿರ್ತಕ್ಕಂಥವ್ರು ಕೂಡ ಅಂಧರಾಗಿದ್ದಾರೆ, ಅಥವಾ ದರ್ಶನ್ ಅವರ ಅಭಿಮಾನಿ ಅಂತ ಅಂದುಕೊಂಡು ರಮ್ಯಾ ಅವರಿಗೆ ಮೆಸೇಜ್ ಮಾಡಿರುವಂಥದ್ದು. ಸೊ ಅಂಥವ್ರೆಲ್ಲರೂ ಕೂಡ ಅಂಧರಾಗಿದ್ದಾರೆ. ಸೊ ನಿಮ್ಮೆಲ್ಲರೂ ಗಮನಕ್ಕೆ ಇದೆ. ದಯವಿಟ್ಟು ಯಾರನ್ನೋ ನಂಬಿ ಯಾರಿಗೋ ಒಂದು ಮೆಸೇಜನ್ನು ಮಾಡಿ ಅಥವಾ ಇನ್ಯಾರಿಗೋ ಅವಹೇಳನಕಾರಿ ಪೋಸ್ಟ್ಗಳನ್ನು ಹಾಕೋದ್ರಿಂದ ಆ ಒಂದು ಸಂಕಷ್ಟ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಹೊರತು ನೀವು ಯಾರ ಅಭಿಮಾನಿ ಅಂತ ನೀವು ಮುಂದೆ ಬಂದಿರ್ತೀರೋ ಅವರು ಯಾರೂ ಕೂಡ ಅದನ್ನು ತಲೆ ಮೇಲೆ ಹೊತ್ಕೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ ಮತ್ತು ಹೊತ್ತುಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಯಾವ ಹೀರೋ ಆಗಲಿ, ಹೀರೋಯಿನ್ ಆಗಲಿ, ಅಥವಾ ಮತ್ತೊಬ್ಬರಾಗಲಿ ಮಗದೊಬ್ಬರಾಗಲಿ ನನ್ನ ಹೆಸರನ್ನು ಬಳಸಿಕೊಂಡು ಇನ್ನೊಬ್ಬರಿಗೆ ನೋವು ಮಾಡಿ ಅಂತ ಯಾರೂ ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ನಿಮ್ಮ ಅಂಧಾಭಿಮಾನ ಬೇಡ, ಅಭಿಮಾನ ಇರಲಿ. ಅಂಧಾಭಿಮಾನದಿಂದ ನಿಮ್ಮ ಜೀವಕ್ಕೆ ಕುತ್ತು ತರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಜೀವಕ್ಕೆ ಕುತ್ತು ಬಂದರೆ ನಿಮ್ಮ ತಂದೆ ತಾಯಿಗಳು, ನಿಮ್ಮ ಕುಟುಂಬದವರು ನಿಮ್ಮನ್ನೇ ನಂಬ್ಕೊಂಡಿರ್ತಾರೆ, ಅವ್ರುಗಳಿಗೂ ಕೂಡ ಸಂಕಷ್ಟ ತಂದ ಹಾಗೆ ಆಗುತ್ತೆ. ಸೊ ನೀವು ಅಭಿಮಾನ ಇಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅಂಧಾಭಿಮಾನ ಬೇಡ ಅಂತ ಹೇಳ್ತಾ ಇರುವಂಥದ್ದು. ಸೊ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ ಸೈಬರ್ ಕ್ರೈಮ್ಗಳು ಹೆಚ್ಚಾಗ್ತಾ ಇದ್ದಾವೆ. ಯಾರ್ದೋ ದರೋಡೆ ಮಾಡುವಂಥದ್ದು, ಕಳ್ಳತನ ಮಾಡುವಂಥದ್ದು, ಮತ್ತೇನೋ ಮಾಡುವಂಥದ್ದು, ಹಾಗೆ ಹೀಗೆ ಈ ರೀತಿಯಾದಂಥ ಕೇಸ್ಗಳು ಕೂಡ ಸಾಕಷ್ಟು ದಾಖಲಾಗ್ತಾ ಇದ್ದಾವೆ. ಇದರಿಂದ ಯಾವುದೇ ರೀತಿಯಾಗಿ ಅಥವಾ ನೀವು ಯಾರನ್ನೋ ಮೆಚ್ಚಿರ್ತೀರಿ ಅಥವಾ ನೀವು ಯಾರದ್ದೋ ಒಂದು ಮುನ್ನೆಲೆಗೆ ಅಥವಾ ಯಾರನ್ನೋ ನಾವು ಒಪ್ಪಿಕೊಂಡು ಅವರನ್ನು ಅಪ್ಪಿಕೊಂಡು ನಾವು ಅವರ ಅಭಿಮಾನಿ ಅಂತ ಮುಂದೆ ಬಂದು ಅವರಿಗೋಸ್ಕರ ಏನೇನೋ ಮಾಡ್ತೀವಿ ಅನ್ನೋದಾದರೆ ಅದು ತಪ್ಪು ಕಲ್ಪನೆ. ಸೊ ಯಾವುದೇ ಕಾರಣಕ್ಕೂ ಆ ರೀತಿಯಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಭಿಮಾನ ಇದ್ದರೆ ಸಿನಿಮಾಗಳನ್ನು ನೋಡಿ, ಅಭಿಮಾನ ಇದ್ದರೆ ಅವರು ಆಡಿರುವಂಥ ಹಾಡುಗಳನ್ನು ಕೇಳಿ, ಅಭಿಮಾನ ಇದ್ದರೆ ನಿಮ್ಮ ಕಡೆಯಿಂದ ಸಪೋರ್ಟ್ ಮಾಡೋದಕ್ಕಾದರೆ ಮಾಡಿ, ಅಭಿಮಾನ ಅಂತ ಇದ್ದರೆ ಅವರನ್ನು ಗೌರವಿಸಿ, ಅಭಿಮಾನ ಅಂತ ಇದ್ದರೆ ಅವರಿಗೆ ಒಂದಿಷ್ಟು ಪ್ರೀತಿ ಅಂತದ್ದೆಲ್ಲವನ್ನು ಕೂಡ ಕೊಡಿ. ಆದರೆ ಅವರ ಹೆಸರ ಮೇಲೆ ಅಥವಾ ಅಂಧಾಭಿಮಾನದಿಂದ ಏನು ಬೇಕಾದರೂ ಮಾಡೋದಕ್ಕೆ ಹೋಗಬೇಡಿ. ನಾನು ಪದೇ ಪದೇ ಹೇಳ್ತಾ ಇರುವಂಥದ್ದು ಅದನ್ನೇ, ಅಂಧಾಭಿಮಾನ ಬೇಡ, ಅಭಿಮಾನ ಇರಲಿ. ಸೊ social media ಅಷ್ಟು ಸುಲಭವಾಗಿ ನೀವು ಅಂದ್ಕೊಂಡಿರ್ತೀರಿ, social media ಅಷ್ಟು ಸುಲಭವಾಗಿ ಯೂಸ್ ಮಾಡುವಂಥದ್ದಿಲ್ಲ. social media ತುಂಬ ಸ್ಟ್ರಾಂಗ್ ಆಗಿದೆ. ನಾವೆಲ್ಲೇ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಕೆಲಸವನ್ನು ಮಾಡ್ತಾಯಿದ್ರು, ಎಲ್ಲೇ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಪೋಸ್ಟ್, ಮೆಸೇಜ್ ಅಥವಾ ಇನ್ನೇನೋ ಮಾಡ್ತಾಯಿದ್ರು ಕೂಡ ಎಲ್ಲವೂ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ಅದು ನಿಮ್ಗೆ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಸೊ ತುಂಬ ಸ್ಟ್ರಾಂಗ್ ಆಗಿದೆ. ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಎಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗಿದೆ. ಸಮಾಜಕ್ಕೆ ಇದೊಂದು ಒಳ್ಳೆಯ ಸಂದೇಶ ಹೋಗಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಯಾವುದೋ ವ್ಯಕ್ತಿನ ಕೆಳಗಾಕಿ ಮಾತನಾಡುವುದು ಅಥವಾ ಮೇಲೆತ್ತಿ ಮಾತನಾಡುವ ಉದ್ದೇಶ ನಂದೇನಿಲ್ಲ. ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಹೋಗಬೇಕಾಗತ್ತೆ. ನೀವು ಅಂತ ಹುಟ್ಟಿದ್ದೀರಿ ಅಂದಮೇಲೆ ನೀವು ಅಂತ ಬೆಳೀರಿ, ನೀವು ಅಂತಲೇ ಬದುಕಿ. ಸೊ ನಿಮಗೋಸ್ಕರ ನೀವು ಏನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಮಾಡಿ. ಯಾವುದೇ ಕಾರಣಕ್ಕೂ ಕೆಟ್ಟದನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನೊಬ್ಬರಿಗೆ ಸಪೋರ್ಟ್ ನಿಮ್ಮ ಕೈಯಿಂದ ಮಾಡೋದಕ್ಕೆ ಆದರೆ ಓಕೆ, ಸಪೋರ್ಟ್ ಮಾಡೋಕ್ಕಾಗಿಲ್ಲ ಅಂದರೆ ಯಾರಿಗೂ ಕೂಡ ಕೆಟ್ಟದ್ದನ್ನು ಮಾಡೋದಕ್ಕೆ ಹೋಗಬೇಡಿ. ಸೊ ಕೆಟ್ಟದ್ದನ್ನು ಮಾಡಿದಂಥವರು ಆ ಒಂದು ಶಿಕ್ಷೆಯನ್ನು ಖಂಡಿತವಾಗಿ ಅನುಭವಿಸ್ತಾರೆ. ಕಾನೂನು ಚೌಕಟ್ಟಿದೆ, ಕಾನೂನು ರೀತಿಯಲ್ಲಿ ಹೋರಾಟಗಳಂಥದ್ದೆಲ್ಲವೂ ಕೂಡ ಆಗುತ್ತೆ. ತಪ್ಪು ಮಾಡಿದವರಿಗೆ ಖಂಡಿತವಾಗಿಯೂ ಶಿಕ್ಷೆ ಆಗುತ್ತೆ. ಸೊ ಯಾರನ್ನೇ ನಂಬಿ ನೀವು ತಪ್ಪು ಮಾಡೋದಕ್ಕೆ ಹೋಗಬೇಡಿ. ನೀವು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮನ್ನು ನಂಬಿದಂಥ ಕುಟುಂಬ ಕಣ್ಣೀರು ಹಾಕುತ್ತೆ ಹೊರತು ನೀವು ಯಾರ್ದೋ ಹೆಸರನ್ನು ಹೇಳಿಕೊಂಡು ಅಥವಾ ಇನ್ಯಾರ್ದೋ ಹೀರೋ ಆಗಿರ್ಬೋದು, ಸಿಂಗರ್ ಆಗಿರ್ಬೋದು, ಮತ್ತೊಬ್ಬ ಆಗಿರ್ಬೋದು, ಮೊಗದೊಬ್ಬ ಆಗಿರ್ಬೋದು, ಯಾವುದೇ ಒಂದು ರಾಜಕೀಯ ವ್ಯಕ್ತಿ ಕೂಡ ಆಗಿರ್ಬೋದು, ಅವರ ಹೆಸರನ್ನು ಹೇಳಿಕೊಂಡು ಏನೋ ಒಂದು ಮಾಡಿದರೆ ಖಂಡಿತವಾಗಿಯೂ ಅದು ತುಂಬ ದಿವಸಗಳ ಕಾಲ ಇರೋದಕ್ಕೆ ಸಾಧ್ಯ ಇಲ್ಲ. ಎಲ್ಲ ದುಃಖಗಳು ಬರೋದು ನಿಮ್ಮ ಕುಟುಂಬದವರಿಗೆ ಮಾತ್ರ. ನಿಮ್ಮ ದುಃಖವನ್ನು ಅಥವಾ ನೀವು ಇಲ್ಲದ ದುಃಖವನ್ನು ಅಥವಾ ನೀವು ಒಂದು ಯಾವುದೋ ಒಂದು ಕಂಪ್ಲೇಂಟ್ ಮೇಲೆ ಅಥವಾ ಯಾವುದೋ ಒಂದು ದೂರಿನ ಆಧಾರದ ಮೇಲೆ ನೀವು ಬಂಧನ ಆದಂಥ ಸಂದರ್ಭದಲ್ಲಿ ಸಂಕಷ್ಟವನ್ನು ಎದುರಿಸುವಂಥದ್ದು ನಿಮ್ಮ ಕುಟುಂಬವೇ ಹೊರತು ಬೇರೆ ಯಾರೂ ಕೂಡ ಆ ಒಂದು ಸಂಕಷ್ಟವನ್ನು, ಆ ನೋವನ್ನು ಅನುಭವಿಸುವಂಥ ಸಾಧ್ಯತೆ ಇರೋದಿಲ್ಲ. ಈಗ ಈ ಒಂದು ಕೇಸ್ನಲ್ಲೂ ಕೂಡ ಆಗಿರ್ತಕ್ಕಂಥದ್ದು ಅದೇ.
ಒಂದು ಮಹಿಳೆಯ ವಿರುದ್ಧ ಅವಹೇಳನಕಾರಿ ಪೋಸ್ಟ್ಗಳು ಆಗಿರೋದ್ರಿಂದ ಅವಳಿಗೆ ಬೇಜಾರಾಗ ಅಥವಾ ಅವಳಿಗೆ ಮನಸ್ಥಿತಿ ಅಥವಾ ಅವಳನ್ನು ತೇಜೋವಧೆ ಮಾಡುವ ಕಾರಣದಿಂದಾಗಿ ಆ ಒಂದು ಮಹಿಳೆ ಈಗಾಗಲೇ ಇಬ್ಬರು ವ್ಯಕ್ತಿಗಳ ಮೇಲೆ ದೂರನ್ನು ಕೂಡ ನೀಡಿದ್ದಾಳೆ. ಇದು ಅಧಿಕೃತವಾದಂಥದ್ದು, ಅಧಿಕೃತವಾಗಿ ಇಬ್ಬರ ಮೇಲೆ ದೂರು ಕೂಡ ದಾಖಲಾಗಿದೆ. ಸೊ ಮುಂದಿನ ದಿನದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಬೆಳವಣಿಗೆ ಆಗುತ್ತೆ ಎಲ್ಲವನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಯಾಕೆ ಈ ಒಂದು ವಿಡಿಯೋನ ಶೇರ್ ಮಾಡ್ತೀನಿ ಅಂದರೆ ಇದೇ ಉದ್ದೇಶ, ಅವರಿಗೂ ಕೂಡ ಮಾಹಿತಿ ತಲುಪಲಿ. ಅವರಿಗೂ ಕೂಡ ಮಾಹಿತಿ ತಲುಪೋದ್ರಿಂದ ಅವರು ಕೂಡ ಎಚ್ಚೆತ್ಕೊಳ್ತಾರೆ. ಆ ಕಾರಣದಿಂದಾಗಿ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.